ಒಟ್ಟ ನೀವೇ ಆಕಿಗೆ ಧೈರ್ಯ, ನೀವೇ ಆಸರ, ನೀವೇ ಮಂದಿ ಮಕ್ಕಳು. ಸಂಸಾರ ಅಂದಾಗ ಜಗಳ ಜೂಟಿ ಬರುದ ಹೋಗುದ. ನಾ ಹೆಂಗೆ ಎಂಜಾಯ್ ಇದೀನಿ, ನನ್ನಂಗೆ ನನ್ನ ಮಕ್ಕಳು ಎಂಜಾಯ್ ಅದಾರ. ನಾವು ನಮ್ಮ ವಯಸ್ಸು ಮೀರಿನೂ ಮಾಡ್ತೀವಿ, ನಮ್ಕಿನ್ನ ಭಾಳ ಮಾಡೋರು ಅದಾರ. ನಮ್ಮದು ಏನೋ ಅಂತಾರಲ್ರಿ, ಗುರುಗ ಗುಟುಗ್ ನೀರು, ಶಿಷ್ಯಾಗ ಮುಣುಗ್ ನೀರು ಅಂತೇಳಿ. ಮುಣುಗ್ ನೀರು ಐತಿ ಕರೆ, ಆದರೂ ನಾವು ಧೈರ್ಯ ಮಾಡಿ ಇಲ್ಲಿ ತನಕ ಬಂದೀವಿ, ಇಲ್ಲಿ ತನಕ ಗೆದ್ದೀವಿ. ಅದರಂಗ ಆಕಿಗೆ ನಾನಿದ್ರೇನು ಇರ್ಲಿಕ್ಕೇನು ನಿಮ್ಮ ಧೈರ್ಯನ, ನಿಮ್ಮ ಆಸ್ರನ, ನೀವು ಕೊಡಂತ ಕಮೆಂಟು ಲೈಕು ಶೇರ್ಗೆನ ಆಕಿ ಜೀವನ. ಯಾಕಂದ್ರೆ ನೋಡ್ತೀರಿ, ಎಲ್ಲದು ಎಲ್ಲರ ಮುಂದೆ ಹೇಳ್ಕೊಳಕ್ ಆಗಂಗಿಲ್ಲ ಅಂದ್ರೆ ಏನು ದೊಡ್ಡ ವಿಷಯ ಇಲ್ಲ. ಮನೆ ಸಂಸಾರ ಹೆಚ್ಚು ಕಮ್ಮಿ ಆಗಿರ್ತಾವು, ದೊಡ್ಡ ಸಣ್ಣ ಇರ್ತಾವು. ಅವ್ರಿಗೇನು ಒಂದು ಎಕರೆ ಎರಡು ಎಕರೆ ಹೊಲ ಇಲ್ಲ, ಮತ್ತು ಇನ್ನೊಂದು ಎಲ್ಲಾರ ಬಾಡಿಗೆ ಬರ್ತಾನಕ ಇನ್ನೊಂದು ಪ್ಲಾಟ್ ಇಲ್ಲ. ಏನಿದ್ರು ಅವ ಒಂದು ಹದಿನೈದು ಸಾವಿರ ಐತೆ, ಇಪ್ಪತ್ತು ಸಾವಿರ ಐತೆ, ಅವ ದುಡಿಯವ. ಮನೆ ಸಂಸಾರ ಹೊಲವು ನೋಡ್ರಿ, ಒಂದು ಲೀಟ್ರ್ ಇವತ್ತು ಹಾಲು ತಂದ್ರ ಅರವತ್ತು ನಾಲ್ಕು ರೂಪಾಯಿ ರೀ ಇಲ್ಲಿ ಒಂದು ಲೀಟ್ರ್ ಹಾಲಿಗೆ. ಹಿಂಗೆ ಸಂಸಾರ ಇರ್ತೈತಿ, ಅದರಿಂದ ಎಲ್ಲದು ಇರ್ತೈತಿ. ನಾವು ಇರಲಿ ತನನು ಎಷ್ಟು ಕಷ್ಟ ಬಂದ್ರೂ ಯಾರ ಮುಂದೆ ಹೇಳ್ಕೊಳಂಗಿಲ್ಲ, ಮನುಷ್ಯ ನುಂಗ್ತೀವಿ. ಕೇಳೋರಿದ್ರ ಹೇಳ್ಕೊಳಕ್ ಇರ್ತೈತಿ. ಒಂಥರ ನಮ್ಗೆ ಎಲ್ಲದನ್ನು ನಮ್ಮ ಬಡ್ಡಿನೂ ನಾವೇ, ಕೊಂಗಿನೂ ನಾವೇ, ಚುಂಗುನು ನಾವೇ ಅನ್ನಂಗೆ ಅದೀವ್ರಿ. ನಾನು ಧೈರ್ಯ ಮಾಡೀನಿ, ಅವರು ಧೈರ್ಯ ಮಾಡ್ಯಾರ. ನಿಮ್ಮೆಲ್ಲರಿಗೂ ನನ್ನ ಕಡೆಯಲ್ಲಿಂದ ನಮಸ್ಕಾರ. ನೋಡ್ರಿ, ಲೈಕ್ ಮಾಡ್ರಿ. ಕೆಲವೊಬ್ರು ಕೆಲವೊಂದು ಅಂತಿರ್ತಾರ, ಅದನ್ನ ತಲೆಯಾಗ ಹಾಕೊಳ್ಳಾರ್ದ ಹೋಗವ ಅಂತ ಹೇಳ್ತೀವಿ. ಈಗ ಒಂದು ಬಸ್ನ್ಯಾಗ ಕುಂತಿರ್ತೀವಿ, ಸುಮ್ಮಿರ್ತೀವೇನ್ರಿ? ಸೀಟ್ ಹಿಡಿಲಿಕ್ಕೆ ಹಿಡ್ದೀವಿ ಅಂತೀವಿ, ಹಾಕ್ಲಿಕ್ಕೂ ಹಾಕಿಲ್ಲ ಅಂತೀವಿ, ನಮಗೆ ಕುಂದ್ರಾಕ ಜಾಗ ಬಿಟ್ರೆ ಸಾಕಂತೀವಿ. ಹಂಗತಿ ನೋಡ್ರಿ, ಮಾಡ್ಕೊಂಡ್ ತಿನ್ನೋರ್ ಕಂಡ್ರ ಉರ್ಕೊಂಡ್ ತಿನ್ನೋರ್ ಭಾಳ ಮಂದಿ. ಉರ್ಕೊಳೋರು ಉರ್ಕೊಂತನ ಇರ್ಲಿ, ನಾವೆಲ್ಲರನ್ನೂ ಪ್ರೀತಿಲಿಂದ ಪಡ್ಕೊಂತ ಇರು ಅನ್ನೋದೊಂದ ನನ್ನ ಮಕ್ಳಿಗೆ ನಾ ಹೇಳ್ತೀನಿ. ಅವ್ರು ಎಷ್ಟು ದಿನ ರೀ ಅವ್ರು ಉರ್ಕೋಬೇಕಾದ್ರೆ ಯಾಕ್ರಿ ನಮ್ಮ ಮ್ಯಾಗ ಅತಿ ಪ್ರೀತಿ ಇದ್ದಲ್ಲೇ ಅವರು ತಮ್ಮ ಕೆಲಸ ಸೈಡ್ಗೆ ಇಡ್ತಾರ, ದಗದ ಬಗ್ಸಿ ಬಿಡ್ತಾರ, ಒಗ್ಯಾಣ ಮುಸ್ರಿ ಬಿಡ್ತಾರ. ಬಿಟ್ಟು ಹೌದಂದ್ರೆ ಅಲ್ಲಂದ್ರೆ ನಾ ಹೇಳು ಮಾತು, ಈಕಿ ಮಾಡಿದ ಕಮೆಂಟು, ಈಕಿ ಹಾಕಿದ ಲೈಕು, ಈಕಿ ಹಾಕಿದ್ದು ವಿಡಿಯೋ ನೋಡಿ ಅದು ಕೊಳ್ಳಿ ಮತ್ತ ಬೇರೆ ಬೇರೆ ಮಾತಾಡ್ಬೇಕಾದ್ರೆ ಪ್ರೀತಿ ಇದ್ಕ ಮಾಡ್ತಾರೆ. ಇವತ್ತ ಉರ್ಕೊಂಡವ್ರು ನಾಳೆ ಒಂದು ಟೈಮ್ದಾಗ ಆಕಿನ ಪಡ್ಕೊಂತಾರ ನಂದ ನನ್ನ ಮಕ್ಳಿಗೆ ನಾ ಹೇಳ್ತೀನಿ ರೀ, ಅವ್ರು ಉರ್ಕೊಂಡವ್ರು ಉರ್ಕೊಂತನ ಇರಲಿ, ನೀನು ನಾಲ್ಕು ಮಂದಿ ಗಳಿಸ್ಕೊಂಡಿದಿ, ಕೊಟ್ಟು ಇಟ್ಟು ಅಲ್ಲ, ಅವ್ರು ಕೊಟ್ಟಿದ್ದು ನೀ ತಿಂದು ನಾಲ್ಕು ರೂಪಾಯಿ ಮಾಡಿಕೊಂಡು ನಿನ್ನ ಸಂಸಾರ ನಡೆಸ್ಕೊಂಡು ಹೋಕ್ಕಿದಿ, ಅದೇ ಒಂದು ಧೈರ್ಯದಿಂದ ಇರು ಅಂತ ಹೇಳ್ತೀನಿ. ಹಾಗೆ ನಾನು ಎಷ್ಟು ಎಂಜಾಯ್ ಮಾಡ್ತೀನಿ ನೋಡ್ರಿ, ನಿಮ್ಗೂಡ ಕಷ್ಟನೂ ಹಂಚ್ಕೊಂತೀನಿ, ಸುಖನೂ ಹಂಚ್ಕೊಂತೀನಿ, ಹಂಗೆ ಉಗುರು ಪ್ಯಾಂಟನ್ನು ಹಚ್ಕೊಳಕತ್ತೀನಿ. ಇದ್ರ ಮ್ಯಾಗ ಮತ್ತೆ ನಂದು ಹೇಳಕ್ಕೆ ಏನೂ ಇಲ್ಲ ನೋಡ್ರಿ. ಮತ್ತು ಹಂಗೆ ಕಷ್ಟನೂ ಆಗತ್ತೆ ರೀ, ದುಃಖನೂ ಆಗತ್ತೆ, ನಾನು ತೊಡ್ಕೊಳಲ್ರಿ, ನಾ ಮಾಡಕ್ಕೋದ್ರಿ ಅವರೆಲ್ಲರೂ ಮಾಡ್ತಾರ. ಅದ್ರ ಸಲಾಗ ಅಂತೇಳಿ ಇದು ಒಂದ ನಾನು ನಿಮಗೆ ಕೈ ಮುಗಿದು ಕೇಳ್ಕೊತೀನಿ. ಎಲ್ಲರೂ ಶೇರು ಲೈಕು ಕಮೆಂಟ ಮಾಡಿರಿ. ಇದ್ರ ಮ್ಯಾಗ ಹೆಚ್ಚಿಗೆ ಹೇಳೋದಿಲ್ಲ. ನಾನು ಊರಿಗೆ ಹೊಂಟೀನಿ. ನಾವು ಹನ್ನೆರಡನೇ ತಾರೀಕಿಗೆ ಬಂದಿದ್ವಿ. ಮತ್ತು ಈಗ ಆರನೇ ತಾರೀಕಿಗೆ ಖುಷಿದೊಂದು ಐತಿ, ಅದೊಂದು ಮಾಡೀನಿ ಅಂದ್ರೆ ಸರಸ್ವತಿ ಗವಲ್ಲಿಂದ ಕೋಳೂರಿಗೆ ಬಂದಾಳ, ಅವ್ರನ್ನ ನಾಲ್ಕು ದಿನ ಊರಿಗೆ ಕರ್ಕೊಂಡು ಹೋಗ್ಬೇಕು. ಆಮೇಲೆ ಹೊಸರು ಕೂಡಿ ಮತ್ತು ಖುಷಿದೊಂದು ಉಡ್ದಟ್ಟಿ ಮಾಡಿದ್ನಿ ಅಂದ್ರೆ ಮುಗಿತೈತ್ರಿ ಈಗ. ಇದ್ರ ಮ್ಯಾಗ ಏನಿಲ್ಲ. ಎಲ್ಲರೂ ಇದೇ ಥರ ಶೇರು ಲೈಕಿ ಗೋವಾದಾಗಿರೋಂಥ ಎಲ್ಲಮ್ಮಗೂ ನನ್ನ ಕಡೆಯಲ್ಲಿಂದ ಒಂದು ನೀನು ಇರುಗುಡದ ಎಲ್ಲಮ್ಮದಿ ಯಾವಾಗ ಗೋವಾದಾಗ ಬೀಚ್ನಾಗ ಸಿಕ್ಕಿದ್ದಿ, ಎಷ್ಟು ಪ್ರೀತಿಲಿಂದ ನಿನ್ನ ಮಗ ನನ್ನ ನೋಡಿ ನಮ್ಮ ನಿಂದ್ರಿ ನಮ್ಮ ಅಮ್ಮ ನಿಮ್ಮನ್ನು ಮಾತಾಡ್ತಾಳಂತ ಬರ್ತಾಳಂದು ಕಾರ್ ತೊಗೊಂಡು ಮನೆಗೆ ಹೋಗಿ ಅವ್ರ ಮಮ್ಮಿಯವ್ರನ್ನ ಕರ್ಕೊಂಬಂದು ನಮ್ಗೆ ಬೀಚ್ನಾಗ ಭೇಟಿ ಆದರು. ನನ್ನ ಕಡೆಯಲ್ಲಿಂದ ಎಲ್ಲಮ್ಮ ನಿನಗೂ ನಮಸ್ಕಾರ. ಎಲ್ಲರಿಗೂ ಅಂದ್ರೆ ಎಲ್ಲಮ್ಮ ಅಂದ್ರೆ ಆಕಿರಿ ಅಮ್ಮ ಅದಾಳ್ರಿ, ಆಕಿ ಅಮ್ಮನ ಹೆಸ್ರು ಇಟ್ಕೊಂಡಾಳ ಅದ್ರ ಸಲಾಗ ಅಂತೇಳಿ ಎಲ್ಲರಿಗಿ ಸರು ನನ್ನ ಮಗಳದು ನನ್ನ ಮಕ್ಕಳದು ಇಬ್ರದು ಯೂಟ್ಯೂಬ್ ನೋಡೋರಿಗೆ ನನ್ನ ಕಡೆಯಲ್ಲಿಂದ ಒಂದು ದೊಡ್ಡ ನಮಸ್ಕಾರ. ಹೊಡೀರಿ ಡ್ಯಾನ್ಸ್ ಹೊಡ್ರಿ. ತಕತೈ ದಿತ್ತೈ ತಕತೈ ದಿತ್ತೈ ತಕತೈ ದಿತ್ತೈ ತಕತೈ ದಿತ್ತೈ.
ಕುನಿ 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 ಮುಟ್ಟಾನ್ ಕರ್ಕೊಂಡು ಮಸ್ತ್ ಜಾನಪದ ಹಾಡು.
ಹಾಂ ಎದ್ದಾಳಪ್ಪ ಮತ್ತೆ
ಏ
ಕದ ಮುಸ್ತೀನಿ.
ಕುಣಿತ
ಏ ಬಾಪಿಲ್ಲ ಒಳಗೆ ಬಾ.
ಏ ಸ್ಟ್ಯಾಂಡಲ್ ಸೋಡಾ
ಕುಣಿತ ಚಿಸಿತಾಳೋ ಜಿಗಿತ ಜಿನುಕಿ
ಲಿಮಿಟ್ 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 ಮೀರ್ ಶಾರ್ಟ್ ಮಾಡಿ ನಾವು.
ಎಲ್ಲಿ?
ಈ ಶಾರ್ಟ್ಸ್ ವಿಡಿಯೋದ ಲಿಮಿಟೇ ಮುಗ್ದೈತಿ.
ಹ್ಞೂ
ಆಗಲೇ ಮಾಡ್ಬೇಕಂದ್ರ ಶಾರ್ಟ್ ವಿಡಿಯೋ ದೊಡ್ಡ ಹಿಡದ ಬರ್ತೈತಿ.
ಹ್ಞೂ ಆಯ್ತಾಳಿ, ದೊಡ್ಡ ಹಿಡಿದಾಗ ಬರ್ತೈತಲ್ಲ. ಬಾ ಬಾ ಇಲ್ಲಿ ನಿಂದ್ರ.
ಬಾಯ್.
ಏಯ್ ಸುಮ್ಮನೆ.
ಇವ್ ವಾಪಸ್ ಹಾಕಕ್ ಬರಲ್ಲ.
ಏ ಊರಿಗೆ ಹೋದಕ್ ನಿಂದ್ರ ಬರ್ರಿ.
ಆ ಹಾಕ್ತೀನಿ ಹಿಂದಗಡೆ, ಅದು ಲಿಮಿಟ್ ಮತ್ತೆ ಚಾಲು ಆಗುತ್ತಲ್ಲ ಅವಾಗ.
ಬರ್ರಿ. ಹ್ಞೂ ಹ್ಞೂ ಇತ್ತ ನಾವು ಕಾಣಂಗಿಲ್ಲ ಅದು. ಹ್ಞೂ ಎಲ್ಲರಿಗೆ ಹಾಯ್ ನೋಡ್ರಿ ನನ್ನ ಕಡೆಯಿಂದ.
ಕುಂಕುಮ ಹೋಗ್ಯದ.
ಹಾಯ್ ಮಾಡಿ ನೀನು. ಹ್ಞೂ ಹಂಗೆ ಮಾಡು. ಹಾಯ್ ಅಂದ್ರೆ ಹಿಂಗಲ್ಲ, ಹಿಂಗೆ ನಾ ಅಂದ್ರೆ ಹಂಗೈತಿ.
ಹಿಂದಕ್ಕ ಸರಿ, ಹಿಂದಕ್ಕೆ ಹಿಂದಕ್ಕೆ ಹಿಂದಕ್ಕೆ
ಹಿಂದಕ್ಕೆ ಹಿಂದಕ್ಕೆ ಸರಿ.
ಮಾರಿ. ಹಾ
ಹಾಯ್ ನೋಡ್ರಿ, ಬರ್ರಿ ಎಲ್ಲಾರು ಬರ್ರಿ.
ಮುತ್ಯ ಸ್ವಲ್ಪ ಮುತ್ಯ ಸ್ವಲ್ಪ ನಗು.
ಹ್ಞೂ ಕಟ್ಕೊಳಾಡಸ್ರಿ ಕಟ್ಕೊಳಾಡಸ್ರಿ
ಮುತ್ಯ ಸ್ವಲ್ಪ ನಗು.
ಮುತ್ಯ ಸ್ವಲ್ಪ ನಗು.
ಮುತ್ತೆ ನಗ್ತಾನ.
ಏಯ್
ಕಟ್ಕೊಳಾಡಸ್ರಿ ಕಟ್ಕೊಳಾಡಸ್ರಿ. ನಕ್ ನೋಡ್ರಿ.
ಎಲ್ಲರೂ ಬರ್ತಾರ ಅಂದ್ ಎಲ್ಲಾ ತರದಿಂದನೂ ಖುಷಿ ಆತ್ ನೋಡ್ರಿ ಫ್ರೆಂಡ್ಸ.
ಬಾರೇ. ಹ್ಞೂ
ಗಂಡು ಮನೆನವರು, ತವ್ರ ಮನೆನವರು ಎಲ್ಲಾರು ಬಂದ್ ಎಲ್ಲಾ ರೀತಿಯಿಂದ ಚಂದ ಕಾರ್ಯಕ್ರಮ ಮಾಡಿದ್ರು ನೋಡ್ರಿ.
ಎಲ್ಲದು ಮಾಡಿದಿರಿ, ಕಾರ್ಯಕ್ರಮನು ಚಂದ ಐತ್ರಿ.
ಹಾ
ಎಲ್ಲರೂ ಹೌದೌದು ನಂಗಾತು. ಒನ್ ನಂಬರ್ ಅಡಿಗಾಗಿತ್ತು. ಅವತ್ತಿನ ದಿನದಲ್ಲಿ ನೋಡ್ರಿ ಎಂಟು ದಿನ ಆತು ಮಳಿ ಎತ್ತಿ. ಅವತ್ತಿನ ದಿನದಲ್ಲಿ ಸಿದ್ದಾರಾಮ್ ಎಲ್ಲ ಥರನೂ ಮಳಿ ಕಾದ ಮಳಿನೂ ಸುರಕ್ಷಿತ ಕಾರ್ಯಕ್ರಮಕ್ಕೆ ನಮಗೆ ಅವಕಾಶ ಮಾಡಿಕೊಡ್ತು. ಇದ್ರಂಗ ಖುಷಿದೊಂದು ಆಗ್ಲಿ ಅಂತೇಳಿ ಆರನೇ ತಾರೀಕಿಗೆ ಐತಿ. ನೀವೆಲ್ಲರೂ ಆಕಿಗೆ ಆಶೀರ್ವಾದ ಮಾಡ್ರಿ. ಅಷ್ಟು ತನ್ನದ್ರ ಗಿಡವೆ ಬರ್ತೈತಿ ಅಂತ ನೋಡುನು. ಖುಷಿ ಇದು ಮಾಡೋ ದಿನ ಮಳಿನೂ ಹಿಂಗೆ ಹೊರತಿರ್ಲಿ ಅಂತೇಳಿ ಎಲ್ಲರೂ ನನ್ನ ಮೊಮ್ಮಗಳಿಗೆ ನೀವು ಆಶೀರ್ವಾದ ಮಾಡ್ರಿ. ಈಕಿಗೆ ಈಕಿಗೆ ದೀಡ್ ತಿಂಗಳು ಪರ್ಕ್ ನೋಡ್ರಿ. ಹ್ಮ್ ಇಷ್ಟ ಈಕೆ ಹೈಟ್ ಅದಾಳ್ರಿ, ಈಕಿ ಇಷ್ಟ ಕಮ್ಮಿ ಅದಾಳ. ದೀಡ ತಿಂಗಳಿಗೆ ಪರ್ಕು.
ಭಾಗ್ಯ ಸೃಷ್ಟಿ ಮಮ್ಮಿಗೆ ಹುಲಿ ಹೆಬ್ಬುಲಿ ಇದ್ದಂಗ್ರಿ.
ಹ್ಮ್ ಹೆಬ್ಬುಲಿ ರೀ, ಸಣ್ಣ ಹುಲಿ ಅಲ್ರಿ, ಹುಲಿ ಹೆಬ್ಬುಲಿ ಇದ್ದಂಗ.
ಹಾ ಹುಲಿ ಹೆಬ್ಬುಲಿ ಇದ್ದಂಗ. ಇವ್ರಿಬ್ರು ಈ ಸದ್ಯಕ್ ನೋಡ್ರಿ ಜೋಡಿ ಎತ್ತಿದ್ದಂಗ.
ಹ್ಮ್ ಎಲ್ಲರೂ
ಇಬ್ರು ಸೇಮ್ ಒಂದೇ ವಯಸ್ಸಿಗೆ ಒಂದೇ ಟೈಮಿಗೆ ಬಂದ್ಬಿಡ್ತಾರ್ರಿ ವಯಸ್ಸಿಗೆ.
ಎಲ್ಲರೂ ನೋಡ್ರಿ. ಈ ಕಡೆ ಬಾಪಾಜಿ ನೀನು.
ಅಯ್ಯ, ಒಟ್ಟ ಚೊಂದ್ ಕುಂಡ್ರಲ್ರಿ ಪಿಲ್ಲನ್.
ನಾ ಇವತ್ತು ಊರಿಗೆ ಹೊಂಟಿವಿ. ನಮ್ಮದು ಜರ್ನಿ ಚಂದ ಆಗಲಿ, ಎಲ್ಲಾರ ಮಳಿಗೆ ಸಿಕ್ಕೊಳ್ಳಂಗೆ ಆಗ್ಲಾರ್ದಂಗೆ ಆಗಲಿ, ಆರಾಮ್ ಸಿರಿ ಆಗಲಿ ಅಂತೇಳಿ ಸ್ವಲ್ಪ ಏನೋ ಹೊರಗೆ ಅನ್ಸೈತ್ರಿ.
ಇಲ್ಲ, ಆರಾಮಾಗುತ್ತೆ ಜರ್ನಿ. ಇವತ್ತು ಬರ್ಲಾ ಮಳಿ?
ಇವತ್ತು ಹೊಂಟಿವ್ರಿ. ಆರನೇ ಇದು ಇಲ್ಲೊಂದು ಇಪ್ಪತ್ತೆಂಟಕ್ಕೆ ಮನೆ ಓಪ್ನಿಂಗ್ ಐತೆ ಅವ್ರ ಮಾವಾರ್ದು, ಅದು ಮಾಡ್ಕೊಂಡ ಹೋಗು ನಂದು. ಹಂಗ ಇಂಥವು ಬರ್ತಾವ್ರಿ. ಸರು ಗವಲಿಂದ ಬಂದಾಳ, ಆಕಿನ ಒಂದು ಎಂಟು ದಿನ ಕರ್ಕೊಂಬರ್ಬೇಕು. ಮತ್ತು ಅವು ಬರ್ತಾರ. ನಾನು ಮನೆ ಪನಿ ಬಿಟ್ಟು ಬಂದು ಎಂಟು ಹತ್ತು ಹದಿನೈದು ದಿನನ ಆಗಕ್ಕೆ ಬಂತು. ಈಗ ಸೃಷ್ಟಿ ನಾವು ಇವತ್ತು ಏನು ಸೀದಾ ನೆರವೇಂಚಾಗುತ್ತೋ ನಾನು ತೊಡಗುತ್ತೋ ಗೊತ್ತಿಲ್ಲ.
ಹ್ಮ್ ಯಾಕಡೆ ಹೆಂಗ್ ಬರ್ ಜಪಾಟಿ ಹೆಂಗ್ ಹೊಡ್ರಿ.
ಜಪಾಟಿ ಹೆಂಗೆ ಬರ್ತಾ, ಟೈಮ್ ಹೆಂಗೆ ಸಿಗುತ್ತಾ. ಈಗ ಹನ್ನೊಂದು ಆತ್ರಿ.
ಹ್ಮ್
ಅವಾಗ ಎಲ್ಲಿ ಇಲ್ಲಿಗೆ ಬರ್ಬೇಕಾದ್ರೆ ಏಳುವರೆ ಎಂಟಕ್ಕೆ ಬಿಡ್ತಿದ್ವಿ, ಇಲ್ಲಿಂದ ಹೋಗ್ಬೇಕಾದ್ರೆ ಒಂಬತ್ತಕ್ಕೆ ಬಿಡ್ತಿದ್ವಿ. ಈಗ ರೋಡನ್ನು ಚಲೋ ಆಗ್ಯಾವ್ರಿ, ಗಾಡಿನೂ ಟೈಮ್ ಸರಿ ಸಿಗ್ತಾವು. ನಮಗೂ ಎಲ್ಲಿ ಇಳಿಬೇಕು ಎಲ್ಲಿಗೆ ಹೋಗ್ಬೇಕು ಅನ್ನೋದು ಒಟ್ಟು ಮಾಹಿತಿ ಆಗೈತಿ. ಒಂದಕ್ಕೆರಡು ಭಾಷೆ ಬರ್ತಾವು. ಎಲ್ಲರನ್ನು ಕರ್ಕೊಂಡು ನಾವು ಹೋಗಿ ಸ್ಥಳಕ್ಕೆ ಜರ್ನಿ ಮಾಡ್ಕೊತಾ ಹೋಗಿ ಮುಟ್ತೀನಿ ಅನ್ನೋ ಧೈರ್ಯ ನನಗೈತಿ. ನಿಮ್ಮೆಲ್ಲರ ನಿಮ್ಮ ಅಜ್ಜ ಅಮ್ಮ ನಿಮ್ಮ ಮಮ್ಮಿಯರು ನನಕಿನ ಹಿರಿಯರಿಗೆ ನಮಸ್ಕಾರ, ನನಕಿನ ಸಣ್ಣವರಿಗೆ ನನ್ನ ಫ್ರೆಂಡ್ಸ್ ಇದ್ದಂಗೆ ಅಂತ ಹೇಳ್ತೀನಿ ರೀ. ನನ್ನ ಮಗಳಿಗೆ ಯಾವಾಗಲೂ ನೀವು ನಾ ಇರ್ಲಿಕ್ಕೂ ನೀವು ಅದಾರ ಅನ್ನೋ ಧೈರ್ಯ ನನ್ಗೆ ದೊಡ್ಡದೈತಿ.
ಎಲ್ಲಿ ಹೋಗ್ತಿ ನೀನ್?
ಏನೂ ಬೇಡ, ನೀವು ಕೊಡೋದು ಬೇಡ, ತೊಗೊಳೋದು ಬೇಡ. ಯಾವಾಗಲೂ ಸಿಸ್ಟ್ರ್ ಅಂತೀರಿ, ಸವಿತಾ ಅಂತೀರಿ, ಮೇಡಮ್ ಅಂತೀರಿ, ಅಕ್ಕ ಅಂತೀರಿ, ತಂಗಿ ಅಂತೀರಿ, ಎಲ್ಲರೂ
ನಾವು ಒಂದಕ್ಕೆ ಹೋದ್ವಿ.
ಹೋಗ್ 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 ಪಟ್ಟ ತಗೋ ಹೋಗು.
ಎಲ್ಲರೂ ಅದರಂಗನ ಆಕಿ ಒಂದು ಧೈರ್ಯ ತುಂಬಿರಿ ಅನ್ನೋದು ನನಗೊಂದು ದೊಡ್ಡ ಖುಷಿ ಐತಿ. ಎಲ್ಲಿ ಹೋದ್ರು ನನ್ನ ಮಕ್ಕಳು ಇಟ್ಟು ಮಾಡ್ಯಾರ ಅಂದ್ರೆ ಗೋವಾಕ್ಕೆ ಹೋದ್ರೆ ಬೀಚ್ನ್ಯಾಗ ಗುದ್ದು ಗುರುತಿ ಗುರುಸು ನನ್ನ ಕುನ ಹಿಡಿದ್ರು. ಇಲ್ಲಿ ಬಂದ್ರು ಎಲ್ಲಿ ಹೋದ್ರೂ ನೀವು ಯೂಟ್ಯೂಬ್ ಮಾಡ್ತೀರಲ್ರಿ ಅಂತಾರೆ. ನಾನು ಅಲ್ರಿ, ನನ್ನ ಮಕ್ಳು ಮಾಡ್ತಾರಂತ ಹೇಳ್ತೀನಿ. ನಾನು ಹಾಡೋದು ಎಷ್ಟರ ಇಷ್ಟು ಅವ್ರಿಗೆ ವಿದ್ಯೆ ಕಲಿಸಿದಕ್ಕೂ ಒಂದು ಸ್ವಾರ್ಥ ಆತ್ರಿ. ನಮ್ಮಂತಾರನ್ನ ಯಾರು ಎಲ್ಲಾರ ಹೋದ್ರೆ ಯಾರು ದೌಡ್ ಮಾತಾಡ್ತಿದ್ರು ನನಗೆ ಗುರ್ತ ಹಿಡಿತೀರಿ, ನನಗೆ ಕೇಳ್ತೀರಿ, ನನ್ನ ಸೂಪರ್ ಅಂತೀರಿ. ನಾವು ನಮಗೆ ಅಣ್ತಂಬ್ರಿಲ್ದವ್ರು. ಆಮೇಲೆ ನನ್ನ ಮಕ್ಳಿಗೂ ಒಳ್ಳೆ ಅಣ್ತಂಬ್ರಿಲ್ಲ, ನಮಗೆ ಗಂಡು ಮಕ್ಕಳು ಇಲ್ಲ, ಅಣ್ತಂಬ್ರೂ ಇಲ್ಲ.
ಅಯ್ಯೋ, ಈ ಜಗ್ ಮಂದಿ ಆಗ್ಯಾರ ಯಾರು ಇದ್ದಾರ ಇದ್ದಂಗನ.
ಅದಾರ ಅಮ್ಮ ಅಂತೀರಿ, ಅಕ್ಕ ಅಂತೀರಿ. ಆದ್ರೂ ಹೆತ್ತು ಮಕ್ಕಳು ಯಾರಿಗಾದ್ರೂ ಅಂದ್ರೆ ಅವ್ರ ಮಕ್ಳು ಅವ್ರಿಗೆ ಅಂತಾರಲ್ಲ, ಅದ ಥರ ರಗಡ್ ಮಂದಿ ನಾವು ಪ್ರೀತಿಲೇ ನಾವು ಬೆಳೆಸ್ಕೊಂಡಿವ್ರಿ, ಕಾಯ್ಕೊಂಡಿವಿ. ಎಲ್ಲಿ ಆದ್ರೂ ಅದಾರ ಇಲ್ಲ ಅಂತ ಹೇಳಂಗಿಲ್ಲ.
ಹ್ಮ್
ಆದ್ರೂ ಅದಕ್ಕಿಂತ ಹೆಚ್ಚಿಗೆ ನನ್ನ ಮಕ್ಕಳಿಗೆ ಯೂಟ್ಯೂಬ್ ಮಾಡಿಂದ ಎಲ್ಲ ಕಡೆಯಲ್ಲಿಂದ ಪ್ರೀತಿ ತೋರ್ಸಂತ ತೋರಿದಿರಿ. ಅದೇ ಒಂದು ದೊಡ್ಡ ಖುಷಿ ಅಂತ ಒಳ್ಳೆ ಮುಳ್ಳೆ ಹೇಳಿದ್ರೆ ಅದೇ ಐತ್ರಿ. ನನ್ನ ಕಡೆಯಲ್ಲಿಂದ ಎಲ್ಲರಿಗೂ ನಮಸ್ಕಾರ. ಹಾಯ್.
ನೋಡಿ, ಫೋಟೋಸ್ ತಕೋತೀವ್ರಿ.
ಬ್ಯಾಗ ಇಲ್ಲ,
ಯಾವ್ದಾರ ಒಂದ್ ತಗೋ. ಯಾವ
ಈ ಎರಡು ತಗೋ ಅಂತಾಳೆ.
ಅಂದ್ರೆ ಆಗಲ್ಲ.
ಅಲ್ಲ, ಈ ಬ್ಯಾಗ್ ಕೊಡು, ಅದನ್ನ ತಗೋ ಅಂತ ಹೇಳ.
ಅದನ್ನ ಬ್ಯಾಗ್ ಕೊಡು ಅವ್ರಿಗೆ, ಅದನ್ನ ಹಿಡ್ಕೊ, ಅವ್ರಿಗೆ ಹಿಡ್ಕೊಳಕ್ ಆಸೆ ಆಗುತ್ತದು.
ಎಲ್ಲಿ ಹೋಗುತ್ತಲ್ಲೇ ಅದು?
ಯಾವ್ದು ಅಕ್ಕಿ ಅದು ಹಿಡ್ಕೊಳಕ
ಇರ್ಲಿ, ಇಡು, ಇಡು.
ಅಲ್ಲಿ ಇಟ್ಟು ಹೋಗು, ಗೇಟಿನ ತಲೆ ಇಟ್ಟು ಹೋಗಿ. ಈಗ ಅಲ್ಲಿ ಹೋಗಲ್ಲಿ ಹತ್ತಲ್ಲಿ ಇಟ್ಟು ಹೋಗು.
ಅಡಿ.
ಏ
ನಾ ಹೆಗ್ಲಿಗೆ ಒಂದ್ ಕೈಯಾಗ ಹಿಡ್ಕೋತೀನಿ, ಅದು ಹಿಡ್ಕೊಳಕ್ ಏನಾಗಲ್ಲ ನನಗೆ.
ಹ್ಞೂ
ಏನಾಗಲ್ಲ.
ಆ ಹೆಗಲ್ ಮ್ಯಾಗ ಹೊತ್ಕೋತಾನ.
ಹಾಂ, ಹೆಗಲ್ ಮ್ಯಾಗ ಹೊತ್ಕೋತಾನ.
ಅಲ್ಲಿ ಇಟ್ಟು ಬರ್ರಿ.
ಬರ್ರಿ. ಓಕೆ ಫ್ರೆಂಡ್ಸ್, ಊರಿಗೆ ಹೊರಟಿದಾರ ನೋಡ್ರಿ.
ಆಯಿ ಯಾವ ಹಾಕೊಂಡೆ ಚಪ್ಪಲ?
ಹ್ಞೂ ಬಾ
ಆಯಿ ಹಾಕೊಂಡ.
ಬಾ ಬಿ. ಏನ ನೀ ಜೀವ ತಿಂತಿದಿ? ನೀ ಮಾಡಿ ಅಂದ್ರೆ ಮಸ್ತ್ ಬೇಸ್ಕೊತಿ ಹೊಡ್ಕೋತಿ ನನ್ನ ಕೈಯಾಗ. ಅವ್ನ ಬಕೆಟ್ನ್ಯಾಗ ಹಾಕಿಬಿಡು.
ಆಗ ಮಮ್ಮಿ ನೊಕ್ಕ.
ಚಂದ ಕಾಣ್ತಾವ ಎತ್ತರದಾವು.
ನನಗೆ ಚಂದ ಕಾಣಲ್ಲ.
ಮತ್ತೆ ಎಲ್ಲಾರು ಹೊತ್ಕೊಂಡ್ ಬೀಳ್ತಾವಂದ ಏನು ಅವಕ್ಕ?
ಇಲ್ಲ,
ಹಾಂ, ಹಾಕೊಳ್ಳೋ ರೂಢ ಐತಿಲ್ಲ.
ಹಾಕೊಂದಾಳ ಬಿಡು, ಅದಕ್ಕೆ ದಮ್ಮನ್ ತಗೊಂಡಾಳ.
ಆಯಿ ಇಂತ ಹಾಕೊಲೆ ಕಾಲ್ ಹಿಂಗಾಕ್ಕವು.
ಮತ್ತೆ ಮನೆ ತಗೊಂಡಿದ್ದಲ್ಲ, ಅವ ಆಗಲ್ಲನು.
ಹ್ಞೂ, ತಡಿ ತಡಿ, ಒಂದು ಕ್ಯಾರಿ ಬ್ಯಾಗ್ ತಂಬು. ಇಲ್ಲೇ ನಾಟಕ ಮಾಡ್ತಾಳೆ ಆಕಿ, ತಳಗ್ ಬಿಡು.
ಆಕಿಗೆ ಅವು ಇಷ್ಟ ಇಲ್ಲ, ಅದಕ್ಕೆ ಹಂಗೆ ಮಾಡಾಕತ್ತಾಳ ಆಕಿ.
ಹ್ಞೂ ಹ್ಞೂ ಅವ್ರನ್ನ ತಕ್ಕೋಗ, ಅವ್ರು ಮಾತಾಡ್ತಾರ ಈಗ, ನಾವು ಬರ್ತೇವೆ ಪಟ್ ಅಂತ.
ಬಾತನ ಅಲ್ಲಿ ಮ್ಯಾಗ ಯಾರೋ ಒತ್ತಿದ್ರು ಒದರ್ತದ.
ಬಾರ ಮಮ್ಮಿಗೆ ಒದರ್ಲೆ ಗೊತ್ತ ಮಮ್ಮಿ.
ಆಯ್ತಾ ಮಮ್ಮಿಗೆ? ಹ್ಞೂ, ಹೇಳ. ಹ್ಞೂ, ಇಲ್ಲಿಗೆ ನೀವು ನಡ್ರಿ ತಳಗ, ನಾವು ಬರ್ತೇವ. ಅದು ಸುಮ್ಮನೆ ಒದರ್ತಿತ್ತದು.
ಬಾ ಪಟ್ ಅಂತ ಎಂತದ ತಗೊಂಬಾ ಇಲ್ಲಿ ಸೀರೆವು.
ಹಾಂ, ನಡಿ ನಡಿ. ಒತ್ತಿರಿಲ್ಲ
ಬಾರೋ ಬೇಡನ ಏನದು ಇಟ್ಕೋ.
ಪೇತಾಮಿ?
ಸೀರೆ ಏಸಕೊಂಡ್ ಎಂತ ಚಂದ ಚಂದ ಅದಾವ.
ಅಲ್ಲದ ಸಿಂಗಿನ.
ಬಿಟ್ಟು ಹೊಂಟ್ರಿ ಮಾರ್ಕೆಟ್ಗ?
ಮತ್ತ ಮಮ್ಮಿನ ಮಮ್ಮಿ ತಂದಾರಲ್ಲ, ಅದಕ್ಕೆ ನಮಗೆ ಅಂತ ಹೇಳಿ.
ಮ ನೋಡ್ರಿ, ಆಯ್ತು.
ಹಮ್ ಜಾತಾ ಹೈ.
ಈಗ ಮಾ ಈಗ ನೋಡ್ರಿ, ಗೆಳತನ್ ಬಿಟ್ರಿ ನೋಡ್ರಿ ಇವ್ರು ಹ್ಯಾಂಗ ಅದಾರ ಇವ್ರು ಅಂಟಿದೇರು. ಗೆಳತನ್ ಬಿಟ್ರ ಅಂದೆ ಮಾರ್ಕೆಟ್ಗೆ ಹೋಗೋದು.
ಇಲ್ರಿ, ಮನೆ ಮುಂದೆ ತಂದಿಲ್ಲ, ಬಾಜು ತರ್ಕೊಂಡೆ.
ಭಾಳತ ಏನ್ ತಂದಿಲ್ರಿ, ಅದು ಏನ ಮಿಸಲ ಪಾವ ಏನ
ಏನು ತಂದಿಲ್ಲ.
जा रे, जा रे बाई, जा रे, कब आते?
ಅಂದ್ರ ಅದು ಮಾಡಾಕಂತೇಳಿ ತೊಗೊಂಬಂದಿದ್ದೇವೆ ಜಾತ್ರೆ.
ಅದಕ್ಕೆ ಮಮ್ಮಿ ಹೋಗ್ಯಾರ ಮಾರ್ಕೆಟ್, ನನ್ ಕೇಳಿನೇ ಹೋಗ್ಯಾರಲ್ಲ ಅವರು,
ಬಾಯ್ ಬಾಯ್.
ಹ್ಞೂ ಹ್ಞೂ ಬರ್ತೀರೇನು ಅನಿಸ್ತೆ ನಾನು.
ಹ್ಯಾಂಗಾರ ತಂದಾರ ನಾನು ನಿಂಗೆ ಕೇಳಿ.
ನಿಮ್ದು ಯಾರ್ದಾರ ಒಂದು ನಿಮ್ದು ನಂಬರ್ ಕೊಡ್ರಿ ನೀವು. ಹಾಂ,
याके
ಮನೀಶ್, ನನ್ನ ನಂಬರ್ ಕೊಡ ಅವ್ರಿಗೆ ಒಂದರ.
ನಿಮ್ಗೆ ಹೊಡ್ಯಾಕ ಬರ್ತದ ನೋಡಿರಲ್ಲ ನನ್ನ ಫೋನ್ಯಾಗ.
ಲಾಕ ತೆಗಿ.
ಲಾಕ್ ತೆಗ್ದೀನಿ ರೀ.
ಹೊಡೀರಿ.
ಹ್ಞೂ.
अजून राहू नये.
ಹಾಂ,
अभी रहना ना और दिन और चार दिन, पाँच दिन.
उधर भी छह दिन में उसका कार्यक्रम है, वो गोवा वाली आया.
हाँ, छः दिन कार्यक्रम है. हम्म, आए.
ಹೆಸರ ನಮಗ ಕನ್ನಡ ಬರಲ್ರಿ.
हाँ, फीस और चार्ज वो ರೀ.
ಹೆಸರು ಕನ್ನಡ ಬರಲ್ಲ ನಮಗ.
ಸೃಷ್ಟಿ ಸೇವ್ ಮಾಡ್ತಾಳ್ರಿ ಇಂಗ್ಲೀಷ್ನ್ಯಾಗ.
ನೀವು ಹಂಗೆ ನಂಬರ್ ಹೊಡೀರಿ, ನಂಬರ್ ಹೊಡೀರಿ, ಅದು
ಇಂಗ್ಲೀಷ್ನಾಗ ಹಾಕ್ ಮನ ಇಲ್ಲ ಅವ್ರು.
हाँ, नंबर घालू दे ती ना हे करेल सृष्टी.
ನಿಮ್ದು ಹೆಸರು?
ಸಂಗೀತ ಕೆಂಶೆಟ್ಟಿ ಅಂತ.
कन्नड.
ಹಾ, ಮರ ಕನ್ನಡ येत नाही मला, मराठी शिकलं.
हाँ, तेच की.
ಆಂಟಿ ನಂಬರ್ ಸೇವ್ ಮಾಡ್ತೀನಿ ರೀ.
ಕುರ್ಕುರೆ ಗೆದ್ದಾವು.
ಅವ್ರಿಗೆ.
ಶರಮ್ಮ, ಶರಮ್ಮ,
ಒಲ್ವಾಗತ್ತ
ಓ ಶರಮ್ಮ, ಅವನಿಗೆ ಐದು ರೂಪಾಯಿ ಅಂತ ಕೊಡು ಕುರ್ಕುರಿ.
ಹಿಡ್ಕೊ. ನೀ ನಿಂದು ಹೇಳಿದ್ದ ನೀ ಮಾಡ, ನಂದು ಹೇಳ್ದ ನಾ ಮಾಡ್ತೀನಿ.
ಅವನಿಗೆ ಕ್ಯಾಶ್ ನಿಂತನವ ಈಗ ಕುರ್ಕುರಿ ಅಂತ ಲಂಚ.
ಇನ್ನ ಐತೆ ಅಲ್ಲಿ ಗೇಟಿನ ತನ ಐತಿ.
ಖುಷಿದ್ರಾಗ ಇಬ್ರು ಹಿಡ್ಕೊಂಡು.
ಏ, ಹಂಗೆ ಹೋಯ್ನಾಗ ನೀವು ಇಲ್ಲೇ ಹೋಗ್ತೀರಿ, ಹೆಂಗೆ ಬಾಟ್ಯಾಕ ಬರ್ತೀರಿ ಈಗ?
ಎಷ್ಟು ಸ್ವಚ್ಛ ಮಾ ಆಗೈತೆ ನೋಡಿ ಪಾರ್ಕಿಂಗ್ ಎಲ್ಲ ಮನ್ ತೊಳಸಿದ್ದು.
ಇದು ಕೊಂಡ್ ಹಾಕಕ್ಕ. ಹಾಂ,
ಒಳ ಎರಡು ಮೂರು ತಿಂಗಳದ್ದು ಸ್ವಚ್ಛ ಮಾಡ್ಸಿವಿ ನಾವು ಒಂದೇ ದಿನ.
ಕುರ್ಕುರಿ ಎಲ್ಲಿ ತಗೋತೀನಿ ನೀನು?
ಅಲ್ಲ, ಇರ್ತಾವ.
ಹಾಂ,
ಇರ್ತಾವಲ್ಲಿ.
ಇದು ಕುರ್ಕುರಿ ತೊಗೊಳಕ್ಕ, ಅದು ಪಂಡಿಗೆ ಹಾಕಕ್ಕ. ಹಾಂ,
ಹ್ಮ್.
ಯವ್ವೋ, ಕಂಡಪಟ್ಟಿ ಕೊಟ್ಲಲ್ಲ ಪಿಲ್ಲಿ ಅಮ್ಮ.
ಬರೋಣ ನಾವು ಇಲ್ಲೇ ಮಲೆ ಅಂಗಡಿ ತಲೆ ಹೋಗ್ತೀವಿ.
ಗಟ್ಟಿ ಹಿಡ್ಕೊ. ಹಾಂ, ಬರ್ರಿ. ಮಲ್ಲ ಅಂಗಡಿ ಬರ್ಲಕ್ಕ. ಹಾಂ.
ಆಯ್ ಮಲ್ಲಯ್ಯ ಬಲ್ಲತ್ತೀರಿ.
ಹ್ಞೂ, ಅಲ್ಲಿ
ನಾನು ಬರ್ಲ್ಯಾ?
ಎಲ್ಲಾರ್ದು ಬಿಟ್ಟು ನಿಂದ ತೋತ ನೋಡವ
ನಾನು ಬರ್ಲಿ.
ನೋಡ್ರಿ.
ನೀವು ಮಲ್ಲಯ್ಯ ಹೋಗಿ ಮಲ್ಲಯ್ಯ ಹೋಗಿ ಎಲ್ಲಿ ಹೋಗ್ತೀರಿ?
ಆ ಬ್ಯಾಗ್ ತಗೋ ನೀನು.
रिक्षा मनी बस स्टँडला जाते, बस स्टँड पासून नाला तोडला जाते.
ಹ್ಞೂ, ಬಾಯ್ ಬಾಯ್
ಬಾಯ್ ಮಾಡ್ಬಿಡು ಅವ್ರಿಗೆ. ಬಾಯ್. ಹ್ಞೂ, ಕುರ್ಕುರಿ ತರ ನಿಂದ್ರು, ರೊಕ್ಕ ಭಾಳ ಅದಾವ ಪಿಲ್ಯ. ತಾ ಇಲ್ಲಿ ಕೈಯಾಗ ತಾ ರೊಕ್ಕ ತಾ, ದೊಡ್ಡ ರೊಕ್ಕ ತಾ ಇಲ್ಲಿ. ಹ್ಞೂ, ನಿಂದ್ರು, ಹೋಗಮ್ ನಿಂದ್ರು, ತರಮ್ ನಿಂದ್ರು.
ಬಾಯ್ ಬಾಯ್.
ಬಾಯ್ ಬಾಯ್ ಅಪ್ಪ. ಹಾಂ ಹಾಂ ಹಾಂ
ನಡೆ. ಹಂಗೆ ಜೀವ ತಿನ್ಬೇಡ, ಹೋಗಿ ಇಟ್ಕ ಹೊಡಿಬೇಡ.
ಬಾಯ್ ಪಿಲ್ಯ.
ನೀ ಏನೋ ಮುರಿದು ಪರಿದು ಮಾಡಬೇಡ ಅಯ್ಯಪ್ಪ. ಹಾಂ, ನಿಮ್ದು ಹೊಸ ಮನೆ ಅದಂಗೆ ಏನೇನು ಮುರಿದು ಅವಘಡ ಮಾಡಬಾರ್ದು. ಹಾಂ, ಇನ್ನು ನಾಲ್ಕು ದಿನ ಬಿಡೋಣ, ನೀವು ಬರ್ತೀರಲ್ಲ, ಹೌದಿಲ್ಲ?
ಹ್ಞೂ
ಹುಷಾರ್ ಬಾ. ಮಮ್ಮಿ ಕೈಲಿ ಹ್ಞೂ ಅಂತ ಹೊತ್ಕೊಂಡ್ ಬರಬೇಡ, ಸುಮ್ಮ ಬಗ್ಲಾಗ ಅವ್ನು ಎರಡು ಪ್ಯಾಂಟ್ ಇಟ್ಕೊಂಬಾ.
ಇಲ್ಲ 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 ಇಲ್ಲ. ಹ್ಞೂ, ಸಾವ್ಕಾಸ್ ನೋಡು, ನಾ ಬ್ಯಾಲೆನ್ಸ್ ಹಾಕ್ತೀನಿ.
ಏ ಏ ಏ ಅಕ್ಕ
ಹ್ಞೂ, ನಿಂದ್ರಪ್ಪ, ಹೋಗಮ್ ನಿಂದ್ರ, ದಮ್ ಇಡಿ. ಬಾಯ್ ಬಾಯ್.
ये लवकर
ಹ್ಞೂ, ಎದಕ್ಕೆ ಚೌಕಾಶಿ ಬಂದಿರ್ಬೇಕು. ನೀ ಕಾಳಜಿ ಮಾಡಬೇಡ, ನಾ ಹೇಳ್ತೀನಿ ಅಂತ ಫೋನ್ದಾಗ.
ये ग.
ಅಯ್ಯೋ, ಒಳಗೆ ಈಗ ಅಲ್ಲಿ ಏನು ತಗೊಳಕ್ ಹೋಗ್ಬೇಡ, ಕತ್ಲು ಭಾಳ ಐತಿ.
ಹ್ಞೂ ಹ್ಞೂ ಇಲ್ಲ,
ಅಲ್ಲಿ ನಾನು ಅಂಗಡಿ ಐತಿ.
ಬಾ, ನಾ ಕೊಡಿಸಿ ಕಳಿಸ್ತೀನಿ ಬಾ.
ಎಲ್ಲಿ ಅಂಗಡಿ ಐತಿ? ದೂರ ಐತಿ ಮಮ್ಮಿ, ಅದ ದೂರ ಆಗುತ್ತ. ನಡ್ರಿ, ನಾನು ಬರ್ತೀನಿ ಮತ್ತೆ ಆತಾತ. ಓ ಬೋನ್ ಹಾಕ್ತಾನ.
ಎಲ್ಲರೂ ಹುಡುಗರು ಓಡ್ಸಾಕತ್ತಾರಲ್ಲ, ಇಲ್ಲಿ ಬಂದು ಒಳಗೆ ಆಗ್ತಾವ.
ಹೌದೌದು, ನಡ್ರಿ.
ಇವ್ನು ಕೆಳಗಿಂದ ಬಿಡ್ಬೇಡ ಅವಿ.
ಹಾಂ ಹಾಂ
ಇನ್ನೊಂದು ಎರಡು ಮೂರು ದಿನ ನೀವು ಹುಷಾರು.
ಇಲ್ಲವ, ಇಲ್ಲ ಇಲ್ಲ ಇಲ್ಲ.
ಆಯಪ್ಪ,
ಊರಿಗೆ ಹೊರಟಾರ ನೋಡ್ರಿ ಫ್ರೆಂಡ್ಸ್, ಖರೇನೆ ಜೀವ ಹಾಳಾಳತೈತಿ.
ಪಪ್ಪ ಬಂದಾನ.
ಹೊಸರು ಒಮ್ಮೆ ಖಾಲಿ ಮಾಡ್ದಂಗೆ ಆಗುತ್ತಲ್ಲ, ಅದಕ್ಕಂತೇಳಿ. ಪಿಲ್ಲು ಪಿಲ್ಲು ನಾಯಿ ಮರಿಗಳು ನೋಡ್ರಿ. ಶೋ I
ए मम्मी काय करत
ಮಲ್ಲ ಭೀತಿ ಮಾಡ್ತಾರೆ ಬಾಬಾ. ನಾನು ಹೊಂಟಿ ನೋಡ್ರಿ, ಇವ್ನಿಗೆ ಕುರ್ಕುರಿ ಬೇಕಂತ. ಆ ಕಡೆ ಒಂದು ಏನೋ ಜಗಳ ಆಗೈತ್ರಿ, ಆ ಕಡೆ ಎಲ್ಲ ಫುಲ್ ರೋಡ್ ಇದಾಗೈತಿ, ಪೊಲೀಸ್ರ ವ್ಯಾನ್ ಅವು ಇವು ಬಂದವು, ಅದಕ್ಕಂತೇಳಿ ಆ ಕಡೆ ಹೋಗೋದಾಗ್ಲಿಲ್ಲ. ಸಮೀಪ ಇತ್ತು ಕುರ್ಕುರಿ ತೊಗೊಳಕ. ಈಗ ಐತ್ರಿ, ಮನ್ಯಾಗ ಸೇರಿದ್ವಿ ಅಂದ್ರೆ ಮುಗೀತ್ರಿ ಫ್ರೆಂಡ್ಸ್. ಯಜಮಾನ್ರು ಊರಿಗೆ ಹೋಗ್ಯಾರ. ಸೊ ಮನೆಯೊಂದು ಸ್ವಲ್ಪ ಹೊತ್ತು ಕುಂತ ಆಮೇಲೆ ಮನೆ ಕೆಲಸ ಶುರು ಮಾಡ್ತೀನಿ. ಅದಕ್ಕೆ ಇಲ್ಲೇ ಈಗ ಪಿಲ್ಲುನ್ ಕರ್ಕೊಂಡು ಬಂದೆ ಅಂದ್ರೆ ನಿಂಪಡಾಕ್ಬಿಡುತ್ತೆ.
ಫೋನ್ ತಗೊಳ್ಳಿಲ್ಲ.
ಈ ಪಿಲ್ಲನ್ ಸಂಬಂಧ ಬರ್ಬೇಕಾತ್ ನೋಡ ಇಲ್ಲಿ ತನ.
ಬಾ ಮತ್ತಿರ್ಲಿ. ಅವ ಈಗ ಒಬ್ಬನ ಒಳ್ಳೆ ಅಲ್ಲೇ ಪೊಲೀಸರು ವ್ಯಾನ್ ನಿಂತೈತಿ.
ಹ್ಞೂ ನೋಡ್ರಲ್ಲ, ಹುಡುಗನ ಕುರ್ಕುರಿ ಬೇಕಂತ್ರಿ. ಈಗ ಆ ಕಡೆ ಎಲ್ಲ ರೋಡ್ ಇದಾಗ್ಯದ.
काय
ಇದಂತ ನಾನು ಹಂಗ ಬಂದೀನಿ ಅಲ್ಲಿ ನಿಲ್ತಾನ.
मा कुत्रा बघता.
ಇಲ್ಲಿ ಬಾ, ಇಲ್ಲಿ ಬಾ, ಎಲ್ಲೂ ಐತಿ.
ಹಾಂ ಹಾಂ
ಬಾ ಈ ಕಡೆ ಒಳ್ಳೆ ನೋಡಿ.
ಏ ಸಣ್ಣ ಸಣ್ಣ ಪಿಲ್ಲು ಮರಿಗಳು ಭಾಳ ಆಗ ನೋಡ್ರಿ, ನಾಯಿ ಕುನ್ನಿಗಳು.
ಚಪ್ಪಲ್ ಯಾವಾಗ ಬದ್ಲಿ ಮಾಡ್ತಿತ್ತು?
ಸಂಜೆ ಮಾಡಿ ಮಲ್ಲು ಬರೋಣ.
ಆ ಕಡೆ ಹೋದೆ ಅಂದ್ರೆ ಅಲ್ಲಿ ಹೂವು ತಗೊಂಡ್ ಹೋಗೋ ಹಾವು
ಹಾಂ ಹಾಂ
ನೀಟ್ನಾಗ ಇಟ್ಟಿ ನೋಡು.
ಹಾಂ ಬಿಸಿಲು ಬಿತ್ತು ನೋಡ್ರಿ, ಮಳೆ ಇವತ್ತು ಹೊರಪಾಗೈತ್ರಿ. ಈಗ ಇಲ್ಲೇ ಕುರ್ಕುರಿ ತಗೊಂಡು ಮುಂದೆ ಹೋಗೋರು ರಿಕ್ಷಾ ಹಿಡ್ದು ಊರಿಗೆ ಹೋಗ್ತಾರೆ. ಏ ಬಾಪು ಇಲ್ಲೇ ನಿಂತೈತ್ ನೋಡು. ಹಾಂ
ಬಸ್ ಸ್ಟ್ಯಾಂಡ್.
ಏಟ್ ಅಂತ ಕೇಳು. ಏ ಗೇರೆ ಕುರ್ಕುರಿಗೆ ದಮ್.
ಆಯ್ತು ಬಾಯ್. ಈ ಕಡೆ
ಹಾಂ ನಿಂದ್ರ ನಿಂದ್ರ ನಿಂದ್ರ. ರಿಕ್ಷಾದ ರೊಕ್ಕ ಚೌಕಾಶಿ ಮಾಡ್ಕೊತ ನಿಂತಾರ ನೋಡ್ರಿ ಫ್ರೆಂಡ್ಸ. ಏಟಂತ ಏಟಂತ ಸ್ನೇಹ ಸೃಷ್ಟಿ ರೊಕ್ಕ ಏಟಂತ? ಹುಷಾರು ಹುಷಾರು. ಹಾ ಹಾ ನಾನು ಪಿಲ್ಲು ನೋಡ್ರಿ ಸದ್ಯಕ್ಕೆ ಮನ್ಯಾಗ ಇಬ್ರು. ಕುರ್ಕುರಿ ತೊಂತಿ? ಯಾವ ತೊಂತಿ ನೋಡು,
ಮ್ಯಾಗೆ ತಗೋತಂತ.
ಎಂತವ್ ಇಲ್ಲಿ ತಗೋ, ಅಲ್ಲಿ ಬೇಡ, ಇಲ್ಲಿ ತಗೋ.